ನಮಸ್ಕಾರ ಶಿವಮೊಗ್ಗ, ನಾವಿವತ್ತು ತುಮಕೂರಿಗೆ ಹೋಗ್ತಾ ಇದ್ವಿ. ಸೊ ಹಾಗಾಗಿ ಇದು ಶಿವಮೊಗ್ಗ ರೈಲ್ವೆ ಸ್ಟೇಷನ್ನು. ಸೊ ಶಿವಮೊಗ್ಗ ರೈಲ್ವೆ ಸ್ಟೇಷನಿಂದ ನಾವು ತುಮಕೂರಿಗೆ ಹೊರಡ್ತಾ ಇದ್ವಿ. ನಾವು ಅರ್ಲಿ ಮಾರ್ನಿಂಗು ಅರೌಂಡು ಒಂದು 3:30ಗೆ ಎದ್ಬಿಟ್ವಿ. ಸೊ ನಾವು 5:10ಗೆ ನಮಗೆ ಟ್ರೈನ್ ಇದ್ದಿತ್ತು. ಸೊ ಹಾಗಾಗಿ ಎಕ್ಸಾಕ್ಟ್ ನಾವು ಒಂದು 5 ಓ ಕ್ಲಾಕ್ ಹಂಗೆ ರೀಚ್ ಆದ್ವಿ. ನೋಡ್ತಾ ಇರ್ಬೋದು, ಇದು ನಮ್ಮ ಶಿವಮೊಗ್ಗದ ರೈಲ್ವೆ ಸ್ಟೇಷನು ತುಂಬ ಚೆನ್ನಾಗಿದೆ. ಮತ್ತು ರೈಲ್ವೆ ಅಂದರೆ ರೈಲಲ್ಲಿ ಹೋಗೋ ಮಜಾನೇ ಬೇರೆ. ನಾವು ರೆಗ್ಯುಲರಾಗಿ ನಾವು ಈ ಒಂದು ದೇವಸ್ಥಾನಕ್ಕೆ, ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನಕ್ಕೆ ರೆಗ್ಯುಲರಾಗಿ ನಾವು ಕಾರಲ್ಲಿ ಹೋಗ್ತಾ ಇದ್ವಿ, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ. ಸೊ ಕಾರಣಾಂತರಗಳಿಂದ ಈ ಸಲ ನಾವೇ, ಅಂದರೆ ನನ್ನ ಹಸ್ಬೆಂಡು, ನಾನು ಮತ್ತು ಪಾಪು ಹೋಗ್ಬೇಕಾಗಿ ಬಂತು. ಸೊ ಹಾಗಾಗಿ ನಾವು ಟ್ರೈನಲ್ಲಿ ಹೋಗೋಣ ಅಂತೇಳಿ ಡಿಸೈಡ್ ಮಾಡಿದ್ವಿ. ಬಸ್ಸು ತುಂಬಾ ಅಂದರೆ ಬೇಗ ತುಂಬ ಟಯರ್ಡ್ ಆಗುತ್ತೆ ಮಗು ಎಲ್ಲ ಇಟ್ಕೊಂಡು ಹೋಗೋದು ಅಂತೇಳಿ ನಾವು ಟ್ರೈನ್ ಬುಕ್ ಮಾಡ್ಕೊಂಡಿದ್ವಿ. ಸೊ ಟ್ರೈನಲ್ಲಿ ಹೋಗೋ ಮಜಾನೇ ಬೇರೆ ಕಣ್ರಿ, ತುಂಬಾ ಎಂಜಾಯ್ ಮಾಡ್ದೆ ನನ್ನ ಮಗ. ಸೊ ಹಾಗಾಗಿ ನಮಗೂ ತುಂಬಾ ಖುಷಿ ಆಯಿತು. ನೋಡ್ತಾ ಇರ್ಬೋದು, ಚೆಕ್ಕಿಂಗ್ನವ್ರು ಕೂಡ ಬರ್ತಾರೆ, ಅವಾಗವಾಗ ಚೆಕ್ ಮಾಡ್ತಾರೆ, ಆ ಥರದ ವ್ಯವಸ್ಥೆನೂ ಇರುತ್ತೆ. ಸೊ ನಾವು ಒಂದು 8:30ಗೆ ಬೇಗನೆ ರೀಚ್ ಆದ್ವಿ. ಮತ್ತು ಟ್ರೈನ್ ಕೂಡ ಬೇಗ ಬಂದಿತ್ತು. ಮತ್ತು ನಮಗೆ ಬೇಗನೆ ನಾವು ರೀಚ್ ಆದ್ವಿ ತುಮಕೂರಿಗೆ. ಮತ್ತು ತುಮಕೂರಿಂದ ಸ್ವಲ್ಪ ಹಿಂಗೆ ಟ್ರೈನಿಂದ ಸ್ವಲ್ಪ ಮುಂದೆ ಹೋದರೆ ಬನಶಂಕರಿ ಅಂತ ಒಂದು ಪ್ಲೇಸ್ ಬರುತ್ತೆ. ಆ ಬನಶಂಕರಿಲಿ ನಾವು ಬನಶಂಕರಿ ತಾಯಿ ಒಂದು ದರ್ಶನ ಮುಗಿಸ್ಕೊಂಡು ನಾವು ಎಕ್ಸಾಕ್ಟು ಏನು ಹೇಳ್ತಾರೆ, ಸುಗ್ನಳ್ಳಿಗೆ ಬಂದ್ವಿ. ಸುಗ್ನಳ್ಳಿ ಆರ್ಚ್ ಅದು ದೇವಸ್ಥಾನದ. ಮತ್ತು ನೋಡ್ತಾ ಇರ್ಬೋದು, ಅಕ್ಕಪಕ್ಕ ಫುಲ್ ಜಾತ್ರೆ ಫುಲ್ಲು ಜೋರಿತ್ತು. ಸೊ ತೇರಿದು ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನದ್ದು ಒಂದು ತೇರಂತಲೇ ಹೇಳ್ಬೋದು. ಆ ತೇರಿಗೆ ತುಂಬಾ ಅಲಂಕಾರ ಮಾಡಿದ್ದಾರೆ. ಅಂದರೆ ಆ ತೇರನ್ನ ಎರಡು ಕಣ್ಣಲ್ಲಿ ಎಷ್ಟು ನೋಡಿದ್ರೂ ಕಡಿಮೆನೇ, ಅಷ್ಟು ಸುಂದರವಾಗಿರುತ್ತೆ. ಮತ್ತು ಇದು ಗರುಡ ದೇವರು ಮತ್ತು ಲಕ್ಷ್ಮೀ ನರಸಿಂಹ ಸ್ವಾಮಿದು ಫೋಟೋನು ತೋರಿಸ್ತೀನಿ ನಿಮಗೆ. ಇದೆಲ್ಲ ದರ್ಶನ ಮುಗಿಸ್ಕೊಂಬಿಟ್ಟು ನಾವು ಸ್ವಲ್ಪ ಲೆಫ್ಟಿಗೆ ಹೋದರೆ ಅಲ್ಲಿ ತುಮಕೂರಲ್ಲೇ ಲಕ್ಷ್ಮೀ ಸ್ವಾಮಿ ದೇವಸ್ಥಾನದಲ್ಲಿ ಲೆಫ್ಟಿಗೆ ಹೋಗಬೇಕು. ಅಲ್ಲಿ ಒಂದು ಕಂಬದ ರಂಗ ಅಂತ ಬರುತ್ತೆ. ಸೊ ಇಲ್ಲಿಗೂ ಕೂಡ ನಾವು ಹೋದ್ವಿ. ಅಲ್ಲೂ ಕೂಡ ಅಷ್ಟೇ ತುಂಬಾ ಅಲಂಕೃತವಾಗಿ ಮಾಡಿದರು. ಸೊ ಈ ರಥೋತ್ಸವಕ್ಕೆ ಮೇಯ್ನಾಗಿ ಲಕ್ಷ್ಮೀ ನರಸಿಂಹ ಸ್ವಾಮಿಗೆ ತುಂಬ ಶ್ರೇಷ್ಠವಾದದ್ದು ಪಾನಕ, ಅಂದರೆ ಬೆಲ್ಲದ ಪಾನಕ. ಬೆಲ್ಲ ಮತ್ತು ಎಲ್ಲ ಥರದ್ದು ಫ್ರೂಟ್ಸ್ ಹಾಕ್ಬಿಟ್ಟು ಒಂದು ಪಾನಕ ಪ್ರಿಪೇರ್ ಮಾಡ್ತಾರೆ. ಮತ್ತು ಪಾನಕ, ಕೋಸಂಬರಿ ಮತ್ತು ಮಜ್ಜಿಗೆ ಈ ಮೂರನ್ನು ಎಲ್ಲ ಭಕ್ತಾದಿಗಳಿಗೆ ಹಂಚುವಂಥದ್ದು. ಅಂದರೆ ಅವ್ರವ್ರ ಮನೆ ಥರ ಒಂದೊಂದು ಗ್ರೂಪ್ ಮಾಡಿಕೊಂಡು ಎಲ್ಲ ಕಡೆಯೂ ಅಷ್ಟೇ ಊಟದ ವ್ಯವಸ್ಥೆ ಇರುತ್ತೆ ಆಫ್ಟರ್ನೂನಿಗೆ. ಮತ್ತು ತೇರು ಹರಿದೋದ್ಮೇಲೆ ದೇವರು ಬಂದು ಹೋಗುತ್ತೆ. ಅದಾದಮೇಲೆ ತೇರು ಬರುತ್ತೆ. ತೇರೆಲ್ಲ ಆದಮೇಲೆ ತೇರು ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅಂದರೆ ಆ ಫ್ಲವರ್ಗಳು ನೋಡ್ರಿ, ಕಲರ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ. ಅಂದರೆ ಈ ಥರದ್ದೊಂದು ನೋಡಲಿಕ್ಕೆ ಎರಡು ಕಣ್ಣು ಕೂಡ ಸಾಲದು ಅಂತಲೇ ಹೇಳ್ಬೋದು. ಈ ಥರದೊಂದು ಅಲಂಕಾರ ಈ ಒಂದು ನಮ್ಮ ತುಮಕೂರು ಸೈಡು ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ, ಪುಷ್ಪ ಅಲಂಕಾರ. ಅದು ಕಲರ್ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಅದ್ಭುತವಾಗಿದೆ ಅಲ್ವಾ? ಅದೇನೋ ಅಂತಾರಲ್ಲ, ಈ ಪ್ರಕೃತಿ ಸೃಷ್ಟಿಯಾಗಿರ್ತಕ್ಕಂಥ ಈ ಫ್ಲವರ್ಸಿಗೆ ಹೂವಿನೇ ಸಾಟಿ ಅಂತಲೇ ಹೇಳ್ಬೋದು. ನಾವು ಯಾವುದ್ರಲ್ಲಿ ಏನು ಅಲಂಕಾರ ಮಾಡಿದ್ರೂ ಅಷ್ಟು ಚೆನ್ನಾಗಿ ಕಾಣಲ್ಲ. ಈ ತುಳಸಿ ಹೂವು ಎಲ್ಲ ಮಿಕ್ಸ್ ಮಾಡಿ ಒಂದು ಅಲಂಕಾರ ಮಾಡಿಬಿಟ್ರೆ ದೇವ್ರು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ರೀ. ನನಗಂತೂ ತುಂಬಾ ಒಂದು ಸ್ವಲ್ಪ ಹೊತ್ತು ನಾನು ಎಲ್ಲೂ ಕೂಡ ಆಚೆ ಈಚೆ ಹೋಗ್ದೇ ಸ್ಟಿಫ್ ಆಗಿಬಿಟ್ಟಿದ್ದೆ, ದೇವರೇ ನೋಡ್ತಾನೆ ಇರಬೇಕು ಅಂತೇಳಿ. ಅಷ್ಟರ ಮಟ್ಟಿಗೆ ನಾನು ಭಕ್ತಿ ಭಾವುಕಳಾಗಿ ದೇವ್ರನ್ನ ನೋಡ್ತೀನಿ ಅಂತಲೇ ಹೇಳ್ಬೋದು. ಅದಾದಮೇಲೆ ನಾವು ಪಾನಕ ಕೋಸಂಬರಿ ಹಂಚ್ತೀವಿ. ಸೊ ನಮ್ಮ ತುಮಕೂರಲ್ಲಿ ನನ್ನ ಹಸ್ಬೆಂಡ್ ನೋಡ್ತಾ ಇರ್ಬೋದು, ಎಲ್ರಿಗೂ ಕೂಡ ಪಾನಕ ಹಾಕ್ತಾ ಇದ್ದಾರೆ. ನನ್ನ ಮಗ ಪ್ಲೇಟ್ಸ್ ಎಲ್ಲ ಕೊಡ್ತಾ ಇದ್ದ. ಇದು ಫ್ರೂಟ್ಸ್, ಬನಸ್ಪತಿ ಹಣ್ಣೆಲ್ಲ ಬರುತ್ತೆ, ಅದೆಲ್ಲ ಹಾಕ್ಬಿಟ್ಟು ಮಾಡಿರ್ತಾರೆ. ಮತ್ತು ಮಜ್ಜಿಗೆ ಇರುತ್ತೆ, ಮತ್ತು ಕೋಸಂಬರಿ ಕೂಡ ಇರ್ತೈತೆ. ಮತ್ತು ಊಟಕ್ಕೆ ಮುದ್ದೆ, ಅನ್ನ, ಸಾಂಬಾರು, ಪಲ್ಯ, ಕೋಸಂಬರಿ, ಪಾಯಸ ಈ ಥರದ್ದೆಲ್ಲ ಮಾಡಿಸಿರ್ತಾರೆ. ಸೊ ಇದೆಲ್ಲ ನೋಡುವಾಗ ನಮಗೆ ಅಂದರೆ ಆವಾಗಿನ ಕಾಲದ ಆಚಾರ ವಿಚಾರ ಅನ್ನೋದು ಹಿಂಗೆ ತಲತಲಾಂತರ ಹಿಂಗೆ ಹೋಗ್ತಾನೆ ಇರಬೇಕು, ಬೆಳಿಬೇಕು ಅನ್ನೋದು ನನ್ನ ಆಸೆ. ಈ ವ್ಲಾಗ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತೇಳಿ ನಾನು ಭಾವಿಸ್ತೀನಿ. ನೆಕ್ಸ್ಟ್ ವ್ಲಾಗದಲ್ಲಿ ಸಿಗ್ತೀನಿ. ಓಕೆ, ಬಾಯ್.